ನಮಸ್ತೆ ವೀಕ್ಷಕರೇ, ನಿಮ್ಮ ಲವ್ವರು, ನೀವು ಪ್ರೀತಿಸಿದವರು ಮಾತಾಡ್ತಾ ಇಲ್ಲ, ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದಾರೆ. ಗುರುಗಳೇ, ತುಂಬ ವರ್ಷದ ಪ್ರೀತಿ, ಇವಾಗ ಎಷ್ಟು ಕರೆದ್ರು ಎಷ್ಟು ಫೋನ್ ಮಾಡಿದ್ರು ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಎಲ್ಲ ಕಡೆ ಸುತ್ತಾಡಿದ್ವಿ, ಎಲ್ಲ ತಿರುಗಾಡಿದ್ವಿ, ಈ ಮದುವೆ ಅಂತ ಹೇಳಿದಾಗ ನನ್ನ ಬಿಟ್ಟು ಹೋಗ್ತಾ ಇದ್ದಾಳೆ, ಏನೇ ಕರೆದ್ರೂ ಬರ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ಬಿಳಿ ಪೇಪರ್ ತಗೊಳ್ಳಿ. ಆ ಬಿಳಿ ಪೇಪರ್ ಮೇಲೆ ಈ ವಶೀಕರಣದ ಚಕ್ರವನ್ನು ಬರೀಬೇಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಮೇಲ್ಭಾಗದಲ್ಲಿ ಹೆಸರು ಅಂತ ಇದೆ ನೋಡಿ, ಅಲ್ಲಿ ಅವರ ಹೆಸರನ್ನು ಬರೀರಿ. ಕೆಳಭಾಗದಲ್ಲಿ ಹೆಸರು ಅಂತ ಇದೆ, ಈ ಹೆಸರನ್ನು ಬರೆದು ಆ ಮಂತ್ರಗಳನ್ನು, ಆ ಸಂಖ್ಯೆಗಳನ್ನು ಬರೀಬೇಕು. ಬರೆದು ವೀಕ್ಷಕರೇ, ರಾತ್ರಿ ಮಲಗ್ತಿರಲ್ಲ, ನಿಮ್ಮ ಬೆಡ್ ಇದೆಯಲ್ವಾ, ಅಥವಾ ನೀವು ಹಾಸಿಗೆ ಹಾಕ್ಕೊಂತಿರಲ್ಲ, ನಿಮ್ಮ ಬೆನ್ನ ಕೆಳಗಡೆ ಇಟ್ಕೊಂಡು ಮಲಗಿ ಬೆಳಗ್ಗೆ ಎದ್ದ ತಕ್ಷಣವೇ ಇದನ್ನು ಸುಟ್ಟಿ ವೀಕ್ಷಕರೇ, ಅವರು ಇರುವಂಥ ಆ ಬೂದಿ ತಗೊಂಡು ಹೋಗಿ ಅವರು ಇರೋ ದಿಕ್ಕಿನಲ್ಲಿ ಆ ಬೂದಿಯನ್ನು ಮುಚ್ಚಿ ಬರಬೇಕು. ವೀಕ್ಷಕರೇ, ಮುಚ್ಚು ಬನ್ನಿ. ಯಾರು ದೂರ ಆಗಿದ್ರೋ, ಯಾರು ನಿಮಗೆ ಮಾತಾಡಿಸೋದಿಲ್ವೋ ಅವರಾಗಿ ಮಾತಾಡಿಸ್ತಾರೆ. ಮಾಡಿ. ನಮಸ್ಕಾರ.